ಗೈಸ್, ನಿಮ್ಗೆ ನಮ್ಮ ಗಣಪತಿದು ಫೈನಲ್ ಲುಕ್ ತೋರಿಸ್ತೀನಿ ನೋಡಿ. ಬ್ರೋ, ಗಣಪತಿ Collection ಅಣ್ಣ, ಗಣಪತಿ Collection ಹಾಕ ಗಣಪತಿ ಕೂರಿಸ್ತಾವಿ. ಏ ರವಿ ಅಣ್ಣ ಸ್ಥಾನ ನೀ ತಗೋ ವಿಜಯ್. ಥೂ ನೀ- ಥೂ.
ತಪ್ಪಾಯ್ತು ಅಂತ ಅಟ್ ಬಿದ್ಬಿಡ್ ಬಂದ್ಬಿಡು.
ಸರಿ ಆಯ್ತು.
ಲೋಪರ್ ತಕೋಗಿ.
ಮುಂದ್ ಮುಂದಕ್ಕೆ ವಿಚ್ ವಿಚಿತ್ರವಾಗಿರೋ ಪರ್ಸನ್ಗಳನ್ನೆಲ್ಲ ಮೀಟ್ ಮಾಡ್ತೀವಿ, ಅವ್ರದ್ದು ದುಡ್ಡು ಹೆಂಗ್ ಕಲೆಕ್ಟ್ ಮಾಡ್ತೀವಿ ಅನ್ನೋದಕ್ಕೆ ವಿಡಿಯೋ ನೋಡ್ತಾನೆ ಇರಿ. ಗೈಸ್, ಇದ್ರ ಕೊಂಬ್ ನೋಡಿದ್ರೆ ನಿಮ್ಗೆ ಭಯ ಆಯ್ತದೆ. ನಂಗೆ ಹಣ ನಿನ್ ಯಾಕಣ ಮತ್ತೆ ಶಶಿಕಲಾ ಯಾಕಂಗ್ ಮುನ್ಸ್ಕೊಂಡಿದ್ಯಾ? ಡ್ಯಾಡಿ ಹಾಯ್ ಡ್ಯಾಡಿ, ವಜ್ರಮುನಿ ಹಬ್ಬ ಅಮ್ಮ, ಹ್ಯಾಪಿ ಗಣಪತಿ ಹಬ್ಬ. ಏನವ ಯಾವ ವಿಘ್ನ ಬರ್ದಂಗೆ?
ವಿಘ್ನ ಬರ್ದಂಗ ವಿಘ್ನೇಶ್ವರ ಒಳ್ಳೇದ್ ಮಾಡ್ಲಿ ನಿಮ್ ಕೆಲ್ಸಕ್ಕೆಲ್ಲ.
ಹಾ ಹಾ ಆಮೇಕೆ
All the best.
All the best. Guys, ನಮ್ಮಮ್ಮ ಅದು ಇದು ಸೊಪ್ಪು ಗಿಪ್ಪು ಎಲ್ಲ ತಗೊಂಡು ಎಂತ ಮಾಡ್ತಿದ್ಯಮ್ಮ? ಏನಮ್ಮ ಇಷ್ಟೊಂದು ತರಕಾರಿಗಳು?
Vada ಬಾತು.
ಜನಕ, ನಿಮಗೆ ಗಣಪತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಎಲ್ಲ ನಡಿ,
ಅಪ್ಪ, ಜನಕ ಅಂದ್ರೆ ಏನ್ ಹೇಳು?
ನನ್ಗೆ ಗೊತ್ತಿಲ್ಲ, ನಡಿ. ಒಂಥರ ಚೈಲ್ಡ್ ಆಡಂಗೆ ಆತ ಕಾಡ್ದೆ ಸುಮ್ಗ. ಅದೇನೋ ಸಾಮಾನ್ ತಗೋಬೋಗ್ಲಾ?
ವಜ್ರಮುನಿ ಅಂತ ಕಣಪ್ಪ. ಜನಕ ಅಂದ್ರೆ ವಜ್ರಮುನಿ ಅಪ್ಪ ಅಂತ. ಅಷ್ಟು ಗೊತ್ತಿಲ್ವಾ ಅಪ್ಪ? ನಿಂಗೆ ಏನ್ ಗೊತ್ತು?
ನನ್ಗೆ ಗೊತ್ತಿಲ್ಲ, ಹೋಗ್ಲಾ. ಅದೇನೋ ಸಾಮಾನ್ ತಗೋಬ ಹೇಳ್ದಲ್ಲ, ನಡಿ.
ಏನು ಗೊತ್ತೇ ಇಲ್ಲ ನಿಂಗೆ.
ಮ- ಅದೇನಕ್ಕೆ ಹೇಳ್ದಲ್ಲ, ಸಾಮಾನ್ ತಗೋಬೋಗ್ ಹೋಗಿ ಫಸ್ಟ್.
ಗೌರಿ ಹಬ್ಬ ಇವತ್ತು ಬೈಯಂಗಿಲ್ಲ. ಗೈಸ್, ಇವಾಗ ನಮ್ಮ ಅಪ್ಪ ಅಮ್ಮಂದು ಮದುವೆ ಫೋಟೋ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, happy wedding Shashikala weds Thimmegowda on ಈ ಡೇಟಲ್ಲಿ ಮದುವೆ ಆಗಿದ್ದು. ಗೈಸ್, ನಾನು ಇಲ್ಲಿ ನೋಡಿ ಈ ತರ ರೆಡಿ ಆಗವ್ನಿ. ಬನ್ನಿ, ಇವಾಗ ನಮ್ಮ ಗಣಪತಿ ನೋಡ್ಕೊ ಬರವ. ಯಾವ ನನ್ನ ಮಕ್ಳು ಒಂದು ಕಸ ಕಡ್ಡಿನೂ ಎತ್ತು ಮಡಗಿರಲ್ಲ. ನಂಗೆ ಗೊತ್ತು, ಇನ್ನೂ ಗಣಪತಿನೂ ಕೂರ್ಸಿಲ್ಲ. ಹತ್ತು ಮುಕ್ಕಾಲ ಇದಾದ. ಈ ರಂಗೋಲಿ ನಮ್ ದೊಡವ ಬಿಟ್ಟಿರುತ್ತೆ. ಬನ್ನಿ, ನಮ್ ಗಣಪತಿ ನೋಡವ. ತೋರಿಸ್ತೀನಿ ಅಂತ ಹೇಳಿದ್ದೀನಿ. ನಾನು ನೈಟಲ್ಲೇ ಡೆಕೋರೇಷನ್ ಮಾಡಿದೆ ಗೈಸ್. ಅದು ಈ ನನ್ನ ಮಕ್ಳು ಯಾರು ಬಂದಿರಲಿಲ್ಲ. ಕೆಳಗಡೆ ಬೀದಿ, ಕಿಳ್ಳುಂಡಿ ಬೀದಿಯವರು ಅಂದ್ರೆ ನಮ್ಮ ಅಪೋಸಿಟ್ ಅವರು, ಅವರು ಮಾಡಿ ನಾವು ಮಾಡಿದ್ದು. ಗೈಸ್, ನೋಡ್ಕೊಂಬಿಡ್ರಿ, ನಮ್ ಗಣಪತಿ, ಚಿಕ್ಕ ಗಣಪತಿ ಇದೆ ನೋಡಿ. ಗೈಸ್, ಗಣಪತಿ ಹಬ್ಬದ ದಿವಸ ನಮ್ಮ ಮಟ್ಲಿ ಮೇವು ಬಂದು ಬಾತು, ಆಮೇಲೆ ಮೊಸರು. ಅಪ್ಪ, ನೀನು ನಿನ್ನೆ ಏಜಲ್ಲಿ ಗಣಪತಿ ಕೂರಿಸಿಲ್ವಾ?
ನಮ್ಮ ಏಜಲ್ಲೇ
ಹ್ಮ್, ನಿಮ್ಮ ಏಜಲ್ಲಿ ಯಾರು ಗಣಪತಿ ಕೂರಿಸ್ತಿದ್ದ?
ನಾವೇ ಕೂರಿಸ್ತಿದ್ನು.
ನೀನ್ ಕೂರಿಸ್ತಿದ್ಯಾ?
ಹ್ಮ್
ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡ್ತಿದ್ಯಾಪ್ಪ ನೀನುವೇ?
ಇಲ್ಲ ಕಣಪ್ಪ,
ಮತ್ತೆ?
ನಮ್ಮ ಏಜಲ್ಲಿ ಗಣಪತಿ ಕೂರಿಸ್ತಾನೆ ಇರ್ತೀವಿ ನಾವು.
ಹಾ, ಎಷ್ಟು ಗಣಪತಿ ಕೂರಿಸಿದ್ರಿ?
ಅಡಿಗಿಡಿ ಯಾರು ಲೆಕ್ಕ ಹಾಕೊಂಡಿದ್ದ ನಾನು.
ಡ್ಯಾನ್ಸ್ ಗಿನ್ಸ್ ಹೊಡಿತಿದ್ದೆ ನೀನುವೇ?
ಇಲ್ಲ.
ಮತ್ತೆ ಸುಮ್ಮನೆ ಕುಣಿಸ್ಬಿಟ್ಟು ಕುಣಿಸ್ಬಿಟ್ಟು ಬಿಟ್ಬಿಡೋದು. ಎಷ್ಟು ವರ್ಷ ಮಾಡಿದ್ರಿ ನೀವು? ಎಲ್ಲ ನೀವು ಗಣಪತಿ ಎಲ್ಲೇ ಕುಣಿಸಿದ್ದಪ್ಪ? ನೀವೆಲ್ಲ ಗಣಪತಿ ಕುಣಿಸಿದ್ದ?
ಸೆಟಂಡಿ.
ಸಡಂಗಿದ್ದಾವ ಅಂಕತ್ತೆ ಕುಣಿಸಿದ್ದ. ಗೈಸ್, ನಮ್ಮ ಅಪ್ಪ ಅವ್ರ ಕಾಲದಲ್ಲೂ ಗಣಪತಿ ಕೂರಿಸ್ತಿದ್ರಂತೆ ನಮ್ಮೂರಲ್ಲಿ. ಏನಪ್ಪ?
ಒಂದು ಕ್ವಿಂಟಾಲ್ಗೆಲ್ಲ ಬಾತ್ ಮಾಡಿಸ್ಕೆಲ್ಲ ಕೊಡ್ತೀನಿ ನಮ್ಮ ಮೆರವಣಿಗೆ ಮಾಡೋದು.
ಅಯ್ಯೋ, ನಾವು ಮಾಡ್ಸೋದು ಕಣಿವ್ರು, ನಾವು ಒಂದು ಗುಂಟಾಲೆ ಮಾಡ್ಸಿರೋದು, ನಾವೇನ್ ಕಮ್ಮಿ ಅಲ್ಲ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ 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 ಶುಭಾಶಯಗಳು. ಗೈಸ್, ಇವತ್ತೊಂದು ವಿಡಿಯೋಗೆ ಸ್ವಾಗತ ನಮ್ಮ.
ಸ್ವಾಗತ ಸುಸ್ವಾಗತ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಶಶಿಕಲಾ ನಿನ್ನೆ ಗಣಪತಿ ಕುಣ್ ಕುಣಿಸ್ಬಿಡವ ಹೆಂಗೆ? ನೀ ಗೌರಿಯಾಗ ಕುಂತ್ಕೊಬಿಡು, ನಾ ಗಣಪತಿಯಾಗ ಕುಂತ್ಕೊಬಿಡ್ತೀನಿ. ಎಲ್ಲೆಲ್ಲಿ ಹುಡ್ಕಾಡೋದು ಪೂಜಾರ್ರೆ ನಿಮ್ನ? ನಮ್ ಗಣಪತಿ ಕೂರ್ಸಲ್ವಾ? ಬರೀ ನಿಮ್ ಗಣಪತಿ ಕೂರ್ಸ್ಕೊಬಿಟ್ರೆ ಸಾಕಾ? ಗೈಸ್, ಇದು ಗಣಪತಿ ಗುಡಿ ಅಂತ ಒಂದು ವಿಗ್ರಹ, ಮಣ್ಣಿನ ಗಣಪತಿ ಒಂದು ಕೂರ್ಸಿರೋದು ನಮ್ಮ ಸಾಮಣ್ಣವರು.
ನಾವು ಪರಿಸರ ಪರಿಸರ ಉಳಿಸೋಕ್ಕೋಸ್ಕರ ಮಣ್ಣಿನ ಮಣ್ಣಿನ
ಹ್ಮ್ ಪರಿಸರ ಪ್ರೇಮಿ ನಾವು, ಪರಿಸರ ಹಾಳ್ ಮಾಡೋರು ನಾವು, ಪರಿಸರ ಹಾಳ್ ಮಾಡೋರು. ಅಣ್ಣ, ನಮ್ದು ಯಾವಾಗ ಕೂರ್ಸೋದು?
ಹತ್ತುವರೆ ಒಳಗಡೆ ಕುಣಿಸ್ಬೇಕಾಯ್ತು.
ಇವಾಗಲೇ ಬನ್ನಿ ಕುಣಿಸ್ಬಿಡುವ ಬೆಳ್ ಬೆಳಗ್ಗೆ ಹೊತ್ತು. ಗೈಸ್, ನಮ್ ಗಣಪತಿಗೆ ಯಾವ ಪ್ರಸಾದನು ಮಾಡಿಸಿಲ್ಲ, ಅದಕ್ಕೆ ಈ ಗಣಪತಿದ್ನೇ ದೇವ್ ಬಿಡ್ತಾವೆ ಪ್ರಸಾದನ. ಅಣ್ಣ, ಇದು ಗರ್ಕೆ ಕಿತ್ಕೊಂಡಿಲ್ಲ, ಗಣಪತಿಗೆ ಪ್ರಿಯವಾದ್ದು. ಗೈಸ್, ಇದ್ರ ಕೊಂಬ್ ನೋಡಿದ್ರೆ ನಿಮ್ಗೆ ಭಯ ಆಯ್ತದೆ. ನಂಗೆ ಅಣ್ಣ, ನಿನ್ ಯಾಕಣ್ಣ ಮತ್ತೆ?
ಏ ಗುದ್ದಲ ಬಾಗುರು, ನಾವೇ ನಾವೇ ಬಾ.
ಅಣ್ಣ ಪ್ಲೀಸ್, ನಾನು ಹಸುನ ಸಿಕ್ಕಾಪಟ್ಟೆ ಪೂಜಿಸ್ತೀನಿ, ದೇವರು ಅಂತ ನಂಬ್ತೀನಿ, ದಯವಿಟ್ಟು ಗುದ್ದಕ್ಕೆ ಹೋಗ್ಬೇಡ ಪ್ಲೀಸ್.
ಏ ಗುದ್ದಲ ಬಾಗುರು. ಪೊಂಗನೂರು ಪೊಂಗನೂರು
ಗಿಡ್ಡಿ ಸಾ ಪೊಂಗನೂರು ಗಿಡ್ಡಿ, ಅದು ಗತ್ತಾಗಿರೋದು ಕಣಣ್ಣ.
ಅದು ಪೊಂಗ
ಸೀರಿಯಸ್ ಆಗಿ ಹೆಂಗದೆ ನೋಡಿ, ಗತ್ತು ಕೊಂಬಿಗೆ ಕಾಸು ಅದಕ್ಕೆ.
ಬಾ.
ಶಿರುಮರಿ ಬಪ್ಪ. ಗೈಸ್, ಇವಾಗ ಗರ್ಕೆ ಕಿತ್ಕೋಬೇಕು. ಹಣ ಯಾವ ಅರೇಂಜ್ಮೆಂಟ್ ಮಾಡಿಲ್ಲ, ದಯವಿಟ್ಟು ಬೈಬೇಡಿ. ಜಸ್ಟ್ ಮಿಂಚು ಪಂಚು ಬಿಟ್ಟವೆ. ಹ್ಮ್ ಬಾಳೆ ಇದು ಗಣೇಶನ ಹಂಗೆ ಕುಡ್ಸೋದು, ಕಲ್ಗಿಲ್ ಹಾಕೋದ್ ಬೇಡ, ನೆಲದ ಮೇಲೆ ಕುಡ್ಸೋದು.
ಓ ಏನು ಹೆಂಗ್ ಕುಡಿಸ್ದ ಗಣೇಶನ ನೆಲದ ಮೇಲೆ ಬಾಳೆ ಎಲ್ಲ ಎಲ್ಲಿ ಬಾಳೆ ಎಲೆ?
ಅಂಡಿಕೆ ಬಾಳೆ ಎಲೆ ಹಾಕ್ಬಿಡೋದು ಅಷ್ಟೇ. ಅದು ಕುಯ್ಕ ಬರ್ಬೇಕು ಇವಾಗ ಹೋಗ್ಬಿಟ್ಟು.
ಅಯ್ಯೋ ಕಥ ಕಣಪ್ಪ.
ನಾ ಹೇಳಿಲ್ವಾ ಬೈಬೇಡ ಅಣ್ಣ ಅಂತ. ಅದಕ್ಕೆ ಶಶಿಕಲಮ್ಮ ದೀಪಲ ಕಂಬ, ಆಮೇಲೆ
ಕಣ ಹೋಗಪ್ಪ, ಕೊಡಲ್ಲ ಕಣ, ಹೋಗಿ ತೀರ್ಸ್ಬಿಡ ಆಮೇಲೆ ಯಾರು ತಂದು ಕೊಡಲ್ಲ ಕಣ.
ಪ್ಲೀಸ್ ಕೊಡಮ್ಮ ಅಮ್ಮ, ದೇವ್ರಿಗೆ ಕೊಡಮ್ಮ ಅಮ್ಮ. ದೀಪಲ ಕಂಬ, ಆಮೇಲೆ ಕಳಸ, ಆಮೇಲೆ ಕಳ್ಸದ್ದು ಚೌರ್ಗೆ ಬರ್ತಿದಲ್ಲ ಅದು ಕೊಡ್ಬೇಕಂತ ಕೊಡುಬಸಿ. ಗೈಸ್, ನಮ್ಮಮ್ಮ ದೀಪಲ ಕಂಬ ಕೊಡ್ತು. ಹಾ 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 ಇವಾಗ ಗುಟ್ರಾಕಕ್ ಬಂದ್ಯಾ? ಥೂ ಮೋದವೆ ಲಾ, ಹೋಗಿ ಇದಾರ ಬಾಳೆ ಕುಯ್ಕೊ ಹೋಗು.
ಸ್ನಾನನೇ ಮಾಡಿಲ್ಲ. ನಮ್ಮ ಹುಡುಗರು ಕಳ್ಸಾನೆ ಬೆಟಾಲಿಯನ್.
ನನ್ನ ಮಗನಲ್ಲೇ ಗುಡ್ರ, ನನ್ನ ಮಗನ ಮುಸ್ಕ ಹೋಗು. ಫಸ್ಟು ಬೆಟಾಲಿಯನ್ ಕಳ್ಸಿದಾನಂತ, ಇದ್ರಲ್ಲಿ ಇದ್ರಲ್ಲಿ ಹೊಡಾಕ್ಬಿಡ್ತೀನಿ ನನ್ನ ಮಗನೇ.
ಅಲ್ಲಿ ಬತ್ತಾಲಿ.
ಲಾ ಬೆಟಾಲಿಯನ್ ಎಲ್ಲ ಹಂಗ್ ಬತ್ತವ್ರ, ನಿಜ ಬತ್ತವ್ರಲ್ಲ. ಗೈಸ್, ನಮ್ ಕಾರ್ ಅಲ್ಲಿ ನಿಲ್ಸೋದೇ ಜಾಗ ಇಲ್ಲ ಅನ್ಬಿಟ್ಟು ನಿಲ್ಸಕ್ಕೆ ಬರಲ್ಲ ಈಗ್ಲಾ. ಏನಿಲ್ಲ ನಿಮ್ ಬೆಟಾಲಿಯನು ಎಲ್ಲ ಗುಡ್ರು ಬೆಟಾಲಿಯನು. ಹಾ ಬನ್ನಿ ನೀವು ಕೂತ್ಕೊಳ್ಳಿ, ಪಕ್ಕದಲ್ಲಿ ಜಾಗ ಮಾಡ್ಕೊಂಡು. ಲೇ ಗಣಪತಿಗಳೇ ಬನ್ನಿ ನೀವು ಕೂತ್ಕೊಳ್ಳಿ. ಸುಂಡ್ಲೊಂದ್ ಹಾಕ್ಬಿಟ್ರೆ ಗಣಪತಿನೇ.
ಬಂದು ಪೂಜೆ ಮಾಡ್ಕೊಟ್ರೆ ಏನಾಯ್ತು ಸ್ವಾಮಿ?
ಏನ
ಗೈಸ್, ನಮ್ಮಮ್ಮ ನೋಡಿ ಕಳ್ಳಿ ನೋಡಂಗ್ ನೋಡುತ್ತೆ.
ಒಂದ್ ಕೈ ತೊಳೆಯಲ್ಲ ಬಾಯಿ ತೊಳೆಯಲ್ಲ ಪೂಜೆ ಮಾಡ್ತಾವ ಅವು.
ಏನ ಪೂಜೆ ಮಾಡಲ್ಲ ಏನು ಮಾಡಲ್ಲ ಕಣಕ್ಕಿವ್ರು.
ಸಮಯ
ಸಾಯಂಕಾಲ ದಿನ ಪೂಜೆ ಮಾಡ್ಕೊಂಡು ಅವ್ರು ತರ್ಬೇಕು ಎಲ್ಲರೂ.
ಲ ಇಂಥ ಹೆಂಗಸ್ರು ಬಾಳ್ ಬಾಳಾಟ ಬರೋದ್ ಬದ್ಲು ಸತ್ತೋಗ್ಬಿಟ್ರಲ್ಲ ಇರೋದಕ್ಕೆ. ಥೂ ಅಲ್ಲ ನೋಡ, ನನ್ ಕಾಲ್ ಬಗಕಾರ ಅದ ಇಲ್ಲ ನೀನ್ ಈಚಿ ಇಲ್ಲ ನೋಡಿಲ್ಲ ಇಲ್ಲಿ ವಿಜಯ್, ನನ್ನ ಈಚರಿ ಬ್ಯೂಟಿಗಾರ ಅದ. ಥೂ ಹಾ ಮತ್ ಚಿಕ್ಕ ಚಿಕ್ಕ ಆಗ್ತದ ತಿಂಡಿ ಪಂಡಿ ಇಸ್ಕೊತೀನಲ್ಲ ನಂಗ್ ಕೊಳ್ಳ ಇಲ್ಲ ಆನು ಇದು ತಿನ್ಕೋತಿ ಆನು.
ಗೈಸ್, ನಿಮ್ಗೆ ನಮ್ಮ ಗಣಪತಿದು ಫೈನಲ್ ಲುಕ್ ತೋರಿಸ್ತೀನಿ ನೋಡಿ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
ನಿಮ್ಗೆ ನಮ್ಮ ಗಣಪತಿ ನೋಡಿದ್ರೆ ನೀವು ಚಿಕ್ಕವರಿದ್ದಾಗ ಹಳೆ ಕಾಲದಲ್ಲೆಲ್ಲ ಅಂದ್ರೆ ಒಂದು ಐದಾರು ವರ್ಷದ ಬ್ಯಾಕ್ ಈ ತರ ಕೂರಿಸ್ತಿದ್ರಲ್ಲ, ಅದ್ ನೆನಪಾಗ್ಬೋದು. ಆ ನಾವು ಮುಂಚೆ ಹೋದ ವರ್ಷ ಗ್ರ್ಯಾಂಡಾಗಿ ಕುಣ್ಸಿದ್ದು, ಬಟ್ ಈ ವರ್ಷ ಯಾವ ವೆಹಿಕಲ್ ಬರ್ಲಿಲ್ಲ, ಅದಕ್ಕೆ ಸಿಂಪಲ್ ಆಗಿ ಕುಣ್ಸೋದು. ಇಲ್ಲಿ ನೋಡ್ಕೊಳ್ಳಿ, ಇದೇ ನಮ್ಮ ಸಿಂಪಲ್ ಗಣೇಶ.
ಜಯ ದೇವ ಜಯ ದೇವ ಜಯ ಮಂಗಲ್ ಮೂರ್ತಿ ಶ್ರೀ ಮಂಗಲ್ ಮೂರ್ತಿ.
ಗೈಸ್, ಈ ಕಡೆ ನಮ್ಮ ಗಣಪತಿ ಪೂಜೆ ನಡೀತದೆ, ಈ ಕಡೆ ಮಳೆ ಬರ್ತಾ ಇದೆ. ನಾವು ಗಣಪತಿನ ಪೂಜೆ ಮಾಡಿ ಪ್ರತಿಷ್ಠಾಪನೆ ಮಾಡ್ತಾ ಇರೋದು. ಗಣಪತಿ ಮಳೆ ರೂಪದಲ್ಲಿ ಒಳಗಡೆ ಪ್ರತಿಷ್ಠಾಪನೆ ಆಯ್ತಾ ಇರೋದು. ಗೈಸ್, ಪೂಜೆ ಎಲ್ಲ ಮುಗೀತು. ಇವಾಗ ನಮ್ಮ ಸೋಮಣ್ಣವ್ರನ್ನ ಡ್ರಾಪ್ ಮಾಡಕ್ ಹೋಯ್ತವನೆ. ಗೈಸ್, ಇವ್ರು ಒಂದ್ ಎರಡು ಮಾತು ಹೇಳ್ತಾರೆ, ಕೇಳಿಸಿ. ಅಣ್ಣ ಹೇಳಿ ಅಣ್ಣ.
ಎಲ್ಲ ಭಕ್ತಾದಿಗಳ ವಿನಂತಿ ಏನಂದರೆ, ನೀವು ಲಕ್ಷ ಕೊಟ್ಟು ಪಿ ಒ ಪಿ ಗಣೇಶನ ನದಿ ನೀರಿಗೆ ಬಿಟ್ಟು ನೀರ ಅಪವಿತ್ರ ಮಾಡಬೇಡಿ. ದಯವಿಟ್ಟು ಪರಿಸರ ಸ್ನೇಹಿ ಮಣ್ಣಿನ ಗಣೇಶನೇ ಕುಣಿಸಿ. ಅದರಲ್ಲಿ ಭಕ್ತಿಯಿಂದ ಅರ್ಚಿಸಿದ್ರೆ ಅಷ್ಟೇ ಸಾಕು. ಅದೇ ಲಕ್ಷಾಂತರ ರೂಪಾಯಿ ನೀವು ದುಡ್ಡನ್ನ ವೇಸ್ಟ್ ವ್ಯರ್ಥ ಮಾಡೋ ಬದಲು ಅದನ್ನೇ ಅನುದಾನ ಕಾಲ ಉಪಯೋಗಿಸ್ಕೋಬೋದು. ಆದ್ದರಿಂದ ಅದೇ ಒಂದು ಸಾಧನೆ ಅಂದ್ಕೊಂಡು ನೀವು ಪಿ ಒ ಪಿ ಗಣೇಶನ ಅಷ್ಟು ತುಂಬ ಎತ್ತರದ ಗಣೇಶನ ಕುಣಿಸ್ಬೇಡಿ.
ಗೈಸ್, ಇವಾಗ ಇಷ್ಟೊಂದು ಹಣ್ಣುಗಳವೆ ಅಲ್ವಾ, ನೈಟ್ ಅಷ್ಟ್ರಲ್ಲಿ ಎಲ್ಲ ಖಾಲಿ ಮಾಡ್ಬಿಟ್ಟಿರ್ತಾರೆ ಡಬ್ಬ ನನ್ನ ಮಕ್ಳು. ಅದ್ರಲ್ಲಿ ಇಲ್ಲಿ ನೋಡಿ, ನನ್ನ ಮಗ ಗಣಪತಿ ಕೂರ್ಸ್ ಅರ್ಧ ಗಂಟೆ ಆಗಿಲ್ಲ, ಅವಾಗ್ಲೇ ದ್ರಾಕ್ಷಿ ಎದ್ಕ ತಿಂತವನಲ್ಲ. ಥೂ ಮುದ ಸತಾಲ ವಿಜಯ್, ಇಲ್ಲಿ ನೋಡಿಲೆ ವಿಜಯ್.
ನನ್ನ ಮಗನೇ,
ಹ್ಮ್
ಮ್ಯಾನೇಜ್ಮೆಂಟ್ ಹತ್ರ ತಗೊಬಿಟ್ಟು ನೀನೇ ತಿನ್ಕೊಂಡೆ ಇಲ್ಲ.
ಅಮ್ಮ, ಇದು ಕಾರ್ ಓಡ್ಸೋದು ಹೇಳ್ಕೊಡ್ತೀನಿ ಬಾ ಅಂದ್ರೆ ಬರ್ಲಾ ಅಂತ ಅವನು ಗಣಮ ಶಶಾಂಕು. ಅದೇನೋ ಕೇಳಪ್ಪ ಅಣ್ಣ, ಶಶಾಂಕಣ.
ಕಮೆಂಟ್ ಕಮೆಂಟಲ್ಲಿ ಏನಂತ ಹಾಕಿರು?
ಯಾಕ್ ಏನಂತ
ಸಿಗರೇಟ್ ಸೇವಿಡ ತುಟಿ ಎಲ್ಲ ಕರ್ಗದೆ.
ಅದಕ್ಕೆ ಯಾಕಮ್ಮ ನನ್ನೇ ರೇಗಿಸ್ತಿಲ್ಲಮ್ಮ?
ಅದಕ್ಕೆ ಕರ್ಗಿದ ತುಟಿ ಸರಿ ಅಲ್ದರ್ವ.
ಇದು ಒಳ್ಳೆ ಸರಿ ಐತ್ ಕಣ.
ಇಲ್ಲಿ ನೋಡು, ನಮ್ ತುಟಿ ಹಂಗ್ ಬತ್ಕೋಬೇಕು ತಾನೆ ನೀನು.
ಅಯ್ಯೋ ಬಿಡವ, ನಿಂದು ಬಾಳ್ ಬಿಳಿ ತುಡಿ. ಗೈಸ್, ಇಲ್ಲಿ ನೋಡಿ ಎಷ್ಟು ಜನ ನೋಡಕ್ ಬಂದವ್ರೆ. ಇವರು ಇವ್ರ ಬೀದಿಲಿ ಗಣಪತಿ ಕುಣ್ಸ್ಕೊಳಕ್ ಕುಣ್ಸ್ಕೊಂಡವ್ರೆ. ಇವಾಗ ನಮ್ ಬೀದಿ ಗಣಪತಿ ನೋಡಕ್ ಬಂದವ್ರೆ.
ಇಲ್ಲಿ ಈ ತರ ಡೆಕೋರೇಷನ್ ಮಾಡಿಸೋದು.
ಇಲ್ಲ ಪೆದ್ರಮ ಸರಿ, ನೀನ್ ತಮ್ಮ ನೋಡ್ದಯಾ?
ಏಯ್, ನನ್ ಪೆದ್ದ ಅನ್ಬೇಡ ಅವನ.
ಅಪ್ಪ ನೀನೇ ಕಟ್ಬಿಟ್ಟಿರಪ್ಪ ಪೆದ್ರಾಮಾಚಾರಿ ಅಂತ.
ನಾನ್ ರಾಮಾಚಾರಿ ಅಂದ್ರ ಒಳ್ಳೆ ಪ್ರೀತಿ ಹುಡುಗ ಅಂತ ರಾಮಾಚಾರಿ ಕಟ್ಟೋದು.
ಹಾ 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 ಪೆದ್ರಾಮಾಚಾರಿ ಅಂತ ಕಟ್ಟಿದ್ಯಾರು
ರಾಮಾಚಾರಿ ಏನ್ ಪೆದ್ನ ಅವನು, ದೇಶನೇ ಗೆಲ್ತಾನ
ಇದು? ಅಪ್ಪ, ಇವ್ರಿಬ್ರು ಕುಸ್ತಿ ಬಿಡ್ಸಿರಿ ಅದ್ಗೆ.
ಅವನು. ಚಿಕ್ಕವನೇ ಗೆಲ್ಲೋದು ಪೃಥ್ವಿ.
ಓ ಸರಿ, ನಿಂಗೂ ದೊಡ್ಡಪ್ಪ ಹೋಗ್ಬಿಟ್ರೆ
ಒದ್ರ ಜಾಡ್ಸಿ ಹೋಮದೇವಿ.
ಗುರು, ನಿನ್ ತಮ್ಮನ್ ಕೆಡಿಕೊಂಡೆ ಗುರು. ಅಲ್ಲ, ನಿನ್ ತಮ್ಮ ಇರು ಗುರು, ಯಾಕೆ ಗುರು ಈಗ ಮಧ್ಯೆ ಬೆಳಿ ಪೆಂಟ್ ಕೊಳೆ ಆಯ್ತು ಗುರು. ಅಲ್ಲ ದೊಡ್ಡಪ್ಪ ಬೈಲೆ, ನಿನ್ ತಮ್ಮನ್ ಎಂತ ನ್ಯಾಯ ನೋಡು. ಇಲ್ಲ ಇವ್ರಿಬ್ರು ಜಗಳ ಬೀಳ್ಸದಂತೆ, ನೀನು ಅವನು ಜಗಳ ಬೀಳ್ಬಾರ್ದಂತೆ. ಎಂತ ಬುದ್ಧಿ ನಿನ್ ತಮ್ಮಂದು.
ಓಹೋ ಗುರು, ಹಿಂಗ್ ಪ್ಯಾಂಟ್ ಎಲ್ಲ ಕೊಳೆ ಮಾಡ್ಬಿಟ್ಟಲ್ಲ ಗುರು, ಇದು ನ್ಯಾಯವಾ ಗುರು?
ಇನ್ನೂ ಓದಿಬೇಕು.
ಯಾಕೆ ಬಡವ್ರ ಐಕ್ಳುಗಳು ಗುರು ನಾವೆಲ್ಲ, ಹೊಡಿಬಾರ್ದು ಹಂಗೆ. ಬಣ್ಣಿ ದೊಡ್ಡಪ್ಪ, ನಿನ್ ಆಕ್ಟಿಂಗೇ ಕಾಸು. ಗೈಸ್, ನಮ್ಮ ಗುಂಡುಮಣಿಯವರನ್ನು ನೋಡಿ. ಅಯ್ಯೋ, ಎಲ್ಲ ನಿನ್ ಸೋಡ್ಬಿಟ್ಕೊ ಹಿಂಗ್ ನೆಗಿತಿದ್ಯಾ? ಐ ನಿಮ್ಮ ಅಪ್ಪ ಎಲ್ಲೇ? ಗೈಸ್, ಇದು ಕೆ ಜಿ ಕೊಪ್ಪಲು ಮೈಸೂರು. ಇಲ್ಲಿ ನೋಡ್ರಿ, ಕೆ ಜಿ ಕೊಪ್ಪಲು ಗಣಪತಿ ಎಷ್ಟು ಸೈಕ್ ಆಗೈತೆ ಅಂತ. ಹೆವಿ ಕ್ರೇಜಿ ಆಗೈತೆ ಗಣಪತಿ ಮಾತ್ರ, ಸಿಕ್ಕಾಪಟ್ಟೆ ದೊಡ್ಡ ಗಣಪತಿ ಗೈಸ್. ಗೈಸ್, ಗಣಪತಿ ಎಲ್ಲ ಕುಣ್ಸಾಗದೆ ಇವಾಗ ನಾವು ಕಲೆಕ್ಷನ್ ಮಾಡಕ್ ಹೋಯ್ತಾವಿ. ಗೈಸ್, ಇಲ್ಲಿ ನೋಡಿ ನಮ್ ಗಣಪತಿನ ನೈಟ್ ಹೊತ್ತಿನ್ನು ಪೂಜೆ ಮಾಡಿಲ್ಲ ಲೋಪರ್ ನನ್ ಮಕ್ಳು. ಹಣ್ಣುಗಳು ಹಂಗೆ ಇಟ್ಟವ್ರ. ಏನಮ್ಮ? ಹೌದಮ್ಮ, ಇವತ್ತು ಚಿಕನ್ ಮಟನ್ ಏನಾದ್ರು ಮಾಡ್ತೀಯನಮ್ಮ?
ಥೂ, ದೇವ್ ತಪ್ಪಾಯ್ತು ಅಂತ ಅಟ್ ಬಿದ್ಬಿಡ್ ಬಂದ್ಬಿಡು.
ಥೂ, ಸರಿ ಆಯ್ತು.
ಲೋಪರ್ ತಕೋಗಿ.
ಗೈಸ್, ಇವತ್ತು ಪೂಜೆ ಮಾಡ್ತಾ ಇರೋದು ನಮ್ ದೊಡ್ಡವನೇ. ಒಳ್ಳೇದಾಗ್ಲಿ ಕಣಪ್ಪ ಗಣಪ. ಕರ್ಜಿಕಾಯಿ ಕರ್ಜಿಕಾಯಿ ಎಲ್ಲ ತಂದ್ಬಿಟ್ಟವ್ರೆ, ಇಲ್ಲೇ ಮಾಡ್ಬಿಟ್ಟು ಹೋಗೋ ದೊಡ್ಡವ, ನಾವೇ ತಿನ್ಕೋತೀವಿ. ಅದ್ ಏನಂತ ಅಧ್ಯಕ್ಷ ಆಗ್ಬಿಟ್ಟ ಕಾಣಿ ಕಣಪ್ಪ ನಮ್ ಗಣಪತಿ ಅಧ್ಯಕ್ಷ. ವೇಸ್ಟ್ ಅಧ್ಯಕ್ಷ ಅಂದ್ರೆ ನೀನೇ ಕಣಣ್ಣ ಸೀರಿಯಸ್ ಆಗಿ. ಅ- ಅಲ್ಲ ಬ- ಅಲ್ಲ ಬರೋ ಕಲೆಕ್ಷನ್ ಐಕ್ಳುಗಳ್ನು ಮುರಿತೀಯಲ್ಲ ನೀನು ಅಣ್ಣ, ಏನ್ ನೀನು?
ರವಿ ಸ್ಥಾನ ಬೇರೆ ಕೊಟ್ಟಿದ್ದೀನಿ
ರವಿ ಸ್ಥಾನ, ರವಿ, ಏ ರವಿ ಅಣ್ಣ ಸ್ಥಾನ ನೀ ತಗೋ. ವಿಜಯ್, ಥೂ, ನೀ- ನಿನ್ ಗಂಡ ಅಂತ ರೆಸ್ಪೆಕ್ಟ್ ಕೊಡ್ತಾರ, ತಗೋಬೇಡಪ್ಪ ನೀನೇ ಸ್ಥಾನನ ಇಲ್ಲ.
ಯಾರು ಇವತ್ತು ಯಾರ ಮಕ ಯಾವ ಮಕ ನೋಡಕ್ ಹೋಗ್ಬೇಡ, ಗಂಡ ಪಂಡ ಅಂತ ಎಲ್ಲ ಹೊಡಿತಾರ ಸುಮ್ನ.
ಗೈಸ್, ನೀವೆಲ್ಲ ಕಲೆಕ್ಷನ್ ಹೋದ್ರೆ ಎಷ್ಟೆಷ್ಟು ಜನ ಹೋಯ್ತೀರಾ? ನಮ್ ಕಡೆ ನೋಡಿ ಎರಡು ಮೂರು ನಾಲ್ಕು ಐದೇ ಐದು ಜನ, ನನ್ನ ಸೇರ್ಸಿ ಆರು ಜನ. ಈ ಅಧ್ಯಕ್ಷರು ನಮ್ ರವೇಣ ಮಾತ್ರ ಬರಲ್ಲ, ಎಲ್ಲಿಗೂ ಬರ್ಬೇಡಿ ರವೇಣ. ಹಾಯ್ ರಾಘವೇಂದ್ರ, ನಿಮ್ಮ ಅಪ್ಪ ಎಲ್ಲ? ಏ ಗಣಪತಿ ಕಲೆಕ್ಷನ್ ಬಿಸಿ ಕೇಳಪ್ಪ.
ನೀ ಕೇಳ, ನೀ ತಾನೇ ಮಗನೇ
ಇಲ್ಲ, ಗಣಪತಿ ಸಲ ಕಲೆಕ್ಷನ್ ಎರಡ್ ಸಾವಿರ ಇದು.
ಕಲೆಕ್ಷನ್.
ಇಲ್ಲ, ಒಂದ್ ಬುಕ್ ಒಂದ್ ಬುಕ್ ಕೊಡು, ಹಂಗೆ ಒಂದು ಗೋಲ್ ಕಡ್ಬಿ ಕೊಡು. ರಾಜಣ್ಣ, ಆ, ಅಣ್ಣ ಕಾಸು, ಅಣ್ಣ ಕಾಸು ಗಣಪತಿ ನೋಡ್ರ ಕಾಸು. ಅಣ್ಣ ಗಣಪತಿಗೆ ಅಣ್ಣ ಕೇಳ್ತಾ ಇರೋದು, ನಮ್ಮ ಮನೆ ಕೇಳ್ತಾ ಇಲ್ಲ. ಹಾ ಹಾ ಸರಿ ಆಯ್ತು, ಇವಾಗ ಕೊಡಿ ಅಣ್ಣ. ಅಣ್ಣ ಫಸ್ಟ್ ಕಲೆಕ್ಷನ್ ನಿಮ್ದೆ ಅಣ್ಣ. ಅಣ್ಣ ಇದು ಗಣಪತಿ ಕೂರಿಸ್ತಾವಿ, ನೀವಿಬ್ರು ಐನೈನೂರು ರೂಪಾಯಿ ಕೊಟ್ಬಿಡ್ಬೇಕು ಇವಾಗ. ಇಲ್ಲ ಕೇಳ್ರಲ್ಲ ವಾ ಗುಡ್ರಾಕ್ಲ ಒಂದ ಅಣ್ಣ.
ಐನೂರು ರೂಪಾಯಿ ಕೊಡಿ.
ಇದು ಮದುವೆ ಅಣ್ಣ. ಗೈಸ್, ಯಾರು ಒಂದ್ ರೂಪಾಯಿ ಕೊಟ್ಟಿರ್ಲಿಲ್ಲ. ನಂತ ಬಿದ್ದಿದ್ ಒಂದ್ ಸಾವಿರನ ಹಿಡ್ಕೊಂಡು ಇವಾಗ ನಮ್ಮ ಅತ್ತೆ ಕಾಸು ತಗೊಬರಕ್ ಹೋಯ್ತದೆ. ಸಂಜು ಅಣ್ಣ ಅಂತ ಬರ್ಕೋ. ಅಕ್ಕ ಇನ್ನೂರು ರೂಪಾಯಿ ಕೊಟ್ಟ ನಮ್ಮ ಅತ್ತೆಗೆ ಜೈ ಅಂದ್ರಲ್ಲ. ಬ್ರೋ ಬ್ರೋ ಇದು Ganapati collection bro, Ganapati collection ಅಣ್ಣ, ಗಣಪತಿ ಕಲೆಕ್ಷನ್ ಇಲ್ಲಿ ನೋಡಿ, ಎಲ್ಲ ಐನೈನೂರು ರೂಪಾಯಿ ಕೊಟ್ಟವ್ರೆ, ನೀವು ಒಂದ್ ಐನೂರು ರೂಪಾಯಿ ಕೊಡ್ಬೇಕು. Thank you thank you thank you thank you ಅಮ್ಮ. ಇದು ಗಣಪತಿ ಕೂರ್ಸೋ ಮೇಲೆ ಇಲ್ಲಿ ಎಲ್ಲ ಮನ್ ಮನೇಲೆಲ್ಲ ಐನೈನೂರು ರೂಪಾಯಿ ಕೊಟ್ಟವ್ರೆ, ಒಬ್ರು ಮಾತ್ರ ನಾನೂರು ರೂಪಾಯಿ ಕೊಟ್ರು. ನಿಮ್ ಕೈಲಿ ಇದು ನಾವ್ ಇಷ್ಟು ಅಷ್ಟು ಅಂತ ಕೇಳಲ್ಲ.
ನೀವ್ ಎಷ್ಟ ಎಷ್ಟಾಯ್ತು ಅಷ್ಟು ಕೊಡಿ, ನಾವ್ ಇಷ್ಟು ಅಷ್ಟು ಅನ್ನಲ್ಲ. ನೀವ್ ಎಷ್ಟು ಕೊಟ್ರೆ ಇಸ್ಕೊತೀವಿ ನಾವು.
ಏನ್ ಗುಡ್ರಾಕ್ಬಿಡ್ತೇನೆ ಕೊಡ್ಲಿಲ್ಲ ಅಂದ್ರೆ.
ನಮ್ ಗಂಡ್ರ ಹಾಕ್ಬಿಡ್ತಾನಲ್ಲ.
ಅಯ್ಯ ಯಾರಿಲ್ಲ ಮನೇಲಿ. ಥೂ ಮಗಳ. ಗೈಸ್, ಮುಂದ್ ಮುಂದಕ್ಕೆ ವಿಚ್ ವಿಚಿತ್ರವಾಗಿರೋ ಪರ್ಸನ್ಗಳನ್ನೆಲ್ಲ ಮೀಟ್ ಮಾಡ್ತೀವಿ. ಅವ್ರದ್ದು ದುಡ್ಡು ಹೆಂಗ್ ಕಲೆಕ್ಟ್ ಮಾಡ್ತೀವಿ ಅನ್ನೋದಕ್ಕೆ ವಿಡಿಯೋ ನೋಡ್ತಾನೆ ಇರಿ, ಎಲ್ಲಿ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಯೋಗಿ ಅಣ್ಣ ಅಲ್ಲಿ ಬತ್ಪದಿದಂಗೆ ಜೋಬಳ ಕೈ ಹಾಕ್ತಾ ಅಣ್ಣ. ಗಣಪತಿ ಕಲೆಕ್ಷನ್ ಮನ್ ಮನೆಗೆ ಐನೈನೂರು ಕೊಡ್ತಾವ್ರೆ, ಮನ್ ಮನೆಗೆ ಐನೈನೂರು ಕೊಡ್ತಾವ್ರೆ ಅಣ್ಣ. ಯೋಗಿ ಅಣ್ಣನ ಮೇಲೆ ನಾವ್ ಎಕ್ಸ್ಪೆಕ್ಟೇಷನ್ ಏನ್ಲ ಇಟ್ಟಿದ್ದು ಅಣ್ಣ? ಏನಣ್ಣ ನೀನ್ ಹಿಂಗಾಗ್ಬಿಟ್ರೆ?
ಆದಿಯೋಗಿ ಇವರು, ಬರೀ ಯೋಗಿ ಇಲ್ಲ.
ನಿಮ್ ಕೈಯಲ್ಲಿ ಎಷ್ಟಾಯ್ತು ಅಷ್ಟೇ ಕೊಡಿ ಅಣ್ಣ.
ಓ ಅಣ್ಣ thank you ಅಣ್ಣ. ಇನ್ನೂರು ರೂಪಾಯಿ ಗಣಪತಿ ಕಲೆಕ್ಷನ್.
ಬರ್ಕಲ್ಲ ಮೊದಲ
ಇಲ್ಲಿ ತಲೆ ತಲೆಗೆ ಐನೈನೂರು ಕೊಡ್ತಾ ಇರೋದು ಅಣ್ಣ.
ಕೊಡ್ತೀನಿ ಬಿಡು.
ಎರಡ್ ಸಾವಿರ.
ಅಣ್ಣ, ಒಂದ್ ಕಾಲದಲ್ಲಿ ಇವರು ದೊಡ್ಡ ದೊಡ್ಡ ಡಿಜೆನೆ ಕರೆಸ್ತಿದ್ರು.
ಸುಮ್ಮನೆ ಇಷ್ಟ ಬಂದಾಗ ಹೇಳ್ತಿದ್ದಲ್ಲ ಮರ.
ಹಾ ಇವಾಗ ಐನೂರು ರೂಪಾಯಿ ಕೊಡಲ್ಲ ಅಂತಾರ ಮೊದಲಣ್ಣ ನಮ್ಗೆ. ಕೊಡೋಣ.
ಕೊಡ್ತೀನಿ ಬಿಡ ಅಲ್ಲಿ, ಕೊಡ್ತೀನಿ ಬಿಡ.
ಅಯ್ಯೋ
ಆಯ್ತು ನೋಡಪ್ಪ, ನಮ್ ಗಣಪತಿ ನಾವಿಲ್ಲ ಕಣ.
ಬಿಡ ಕೊಡ್ತೀವಿ ಆಮೇಲೆ ಮೊದಲಣ ಕೊಡ್ತಾರ ಬಿಡ.
ನೀನ್ ಇಸ್ಕೊಂಬಂದೆಯಾ ಅಣ್ಣ?
ಏನೋ ಒಂದ್ ಏನೋ ಇಟ್ಟಿದ್ವಲ್ಲ ನಿಮ್ಮ
ಅಣ್ಣ ನಿಮ್ ಮೇಲೆ ಏನ್ ಹೋಪ್ಸ್? I guys, ನಮ್ ಮೊದಲಣ್ಣ ಹೆಂಗಂದ್ರೆ ಅವ್ರು ಕಾಲದಲ್ಲೆಲ್ಲ ಸಿಕ್ಕಾಪಟ್ಟೆ ಗಣಪತಿ ಎಲ್ಲ ಕೂರಿಸ್ತಿದ್ರು. ಈ ಸದ್ ನಮ್ಗೆ ಒಂದ್ ಸಾವಿರ ಒಂದ್ ಐನೂರ ಕೊಟ್ಟೆ ಕೊಡ್ತಾರೆ.
ಗಣಪತಿ ಚಿಕ್ಕದಾದ್ರು ಬಿಡೋದ್ ಜೋರಾಗಿತ್ತು ಗೊತ್ತು.
ಹಾ ಅಣ್ಣ, ಇಷ್ಟೆಲ್ಲ ಬಿಲ್ಡಪ್ ಕೊಟ್ಟಿದ್ ಏನಕ್ಕೆ ಅಣ್ಣ ಇವಾಗ್ಲೇ ಕೊಡ್ಬೇಕು ಅಂತ?
ಏ
ವಾ
ಏ ಇಲ್ಲ, ಇದ್ರ ಅಂಗಡಿ ತೆಗ್ದಿಲ್ಲ ಕಣ.
ಬಿಲ್ಡಪ್ ಅಲ್ಲಮ್ಮ, ರಿಯಲ್, ನಿಜ ರಿಯಲ್ ದೇವ್ರಣೆ.
ಪಿಕ್ಕಲ ಗಂಟ್ ಪಿಕ್ಕೆ ಪಿಕ್ಕೆ
ನಿಮ್ ಸಂಜು ಮಣಿ ಅವ್ರ ಮನೆ ತಕೊಂಡಿಸ್ತಿದ್ದು.
ಆ ಬನ್ನಿ ಅಣ್ಣ, ಕೊಡ್ತಾ ಬನ್ನಿ ಅಣ್ಣ.
ಗುರು ಕರಲ ಕರಲ
ಏಯ್ ಇಲ್ಲ ಕಿರ್ಚ್ಬೇಡ.
ಇಲ್ಲ ಏಯ್ ಗಣಪತಿ ಕಲೆಕ್ಷನ್
ಅಣ್ಣ. ಗಣಪತಿ ಕಲೆಕ್ಷನ್ ಅಣ್ಣ. ಅಣ್ಣ ಹಿಂಗ ಕೊಡಲ್ವಾ ಅಣ್ಣ ಗಣಪತಿಗೆ ಕಣಣ್ಣ?
ಬಲ.
ಗುಡ್ರ ನೀನ್ ಮೂತಿ ನೋಡ್ಬಿಟ್ಟೆ ಕೊಡ್ತಾ ಇಲ್ಲ ಕಣ. ಥೂ ಕಣ್ಬಾ
Five minutes later.
ನಿನ್ನಂತ ನನ್ ಮಗ ಅಲೇ ಬಂದ್ ಐಕ್ಳುಗಳೆಲ್ಲ ಅದ್ಗೆಡ್ಸ್ತಾನಲ್ಲ. ಅಕ್ಕ ಗಣಪತಿ ಕೂರ್ಸ್ತಾವಿ ಅಣ್ಣ. ಇದು ಗಣಪತಿ ಕಲೆಕ್ಷನ್.
ಅಲ್ಲ ಮರ, ಊರೆಲ್ಲ ಗಣಪತಿ ಪೂಜ್ಬಿಡು ನಮ್.
ಎಲ್ಲೇ ಊರಲ್ಲಿ ಎರಡೇ ಪೂಜೆ ಇರೋದು, ಎರಡು ಗಣಪತಿಗೆ ಕೊಡಿ ಅಣ್ಣ ಸಾಕು. ಮೂರನೇ ಏನಾದ್ರು ಬತ್ತು ಅಂದ್ರೆ ನಾನೇ ಕೊಟ್ಬಿಡ್ತೀನಿ ದುಡ್ಡ. ಅಣ್ಣ ಇನ್ನೂರು. ಅಯ್ಯ ಅಣ್ಣ, ಅಯ್ಯ ಥೂ ಅಣ್ಣ, ಏನಣ್ಣ ನೀನು?
ನಾನು ಖರ್ಚು ಕಾಸಿಲ್ಲ.
ಏಯ್ ಹುಡ್ರ ನೂರು ರೂಪಾಯಿ ಬರ್ಕೋ. ಅದೇ ನಮಸ್ಕಾರ. ಅದೇ ಅದೇ ಇದು ಗಣಪತಿಗೆಲ್ಲ ಐನೈನೂರು ರೂಪಾಯಿ ಕೊಡ್ತವ್ರೆ, ನೀವೊಂದ್ ಐನೂರು ರೂಪಾಯಿ ಕೊಟ್ರು. ವಾ ಅಟ್ಲೀಸ್ಟ್ ಐತೆ ಅಷ್ಟು ತಗೊಬನ್ನಿ. ವಾ ವಾ ವಿಡಿಯೋ ಮಾಡ್ತೇನೆ ಕಣವ. ಅದೇ ಹೋಗದೆ ತಗೋಬಾ.
ಸ್ವಾಮಿ ಅಣ್ಣ,
I correct, I correct ಕರೀಲ
ಸ್ವಾಮಿ ಅಣ್ಣ ಅಂತ ಇನ್ನೇನಂದ್ರಲ್ಲ ಸ್ವಾಮಣ್ಣ
ಸೋಮಣ ಸೋಮಣ
ಇಲ್ಲ ಹಿಂಗ್ ಗುಡ್ರ ನಂಗೆ ಕರಿಬೇಕು.
ಅಣ್ಣ,
ಸೋಮಣ.
ಸ್ವಾಮಿ ಅಣ್ಣ ಬ್ರೋ
ಸ್ವಾಮಿ ಬ್ರೋ. ಎದ್ ಬಂದ್ರೆ
ಉಳ್ಳಾಳೆ. ಗೈಸ್, ಇದು ನಮ್ಮ ಆಪೋಸಿಟ್ ಅವರ ಗಣಪತಿ. ಇದು ಕೆಳಗು ಕೀಳುಂಡಿ ಬೀದಿ ಗಣಪತಿ. ಅಯ್ಯ ಹೆಂಗ್ರು ಇಂಥ ಜಗಳ ಬೇಡ ನೋಡ್ರಿ, ಜಗಳ ಬೇಡ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
ಗುಣಣ, ಇದು ಗಣ- ಗಣಪತಿ Collection.
ಏನಿಲ್ಲ ಬಿಡಿ.
ಏ ಗುಣಣ್ಣ ಎರಡ್ ಸಾವಿರ ಆದ್ರೂ ಕೊಟ್ಟೆ ಕೊಡ್ತಾರೆ ಅಣ್ಣ. ಏ, ಏನಣ್ಣ ನೀವ್ ಹಿಂಗ್ ಅನ್ಬಿಟ್ರೆ? ನಿಮ್ ತಾವು ಎರಡ್ ಈ ಬೀದಿಗೆ ಬಂದಿದ್ದೆ ನಿಮ್ಗೋಸ್ಕರ ಅಣ್ಣ, ನೀವೇ ಜಾಸ್ತಿ ಕೊಡೋದು ಅಂತ. I ಥು, I ಗುಣಣ್ಣ ಕೊಡುತ್ತೆ ಬಿಡಲ್ಲ, ನೀವೇ ಹಿಂಗ್ ಅನ್ಕೊಬಿಟ್ಟಿದ್ಯಾ? ಗುಣಣ್ಣವ್ರು ಕೊಡ್ತಾರೆ ಗೈಸ್, ನಮ್ ಗುಣಣ್ಣವ್ರು ಒಂದ್ ಎರಡ್ ಸಾವಿರ ಆದ್ರೂ ಕೊಡ್ತಾರೆ ಈ ಸತಿ. ಹ್ಮ್, ಹೋದ್ ಸತಿ ಕೊಟ್ಟಿದ್ರು, ಅದಕ್ಕೆ ಕೇಳ್ತಾ ಇರೋದು. ಹ್ಮ್, ಹೌದು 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 ಅಣ್ಣ, ಎಷ್ಟಾಯ್ತದೆ ಅಷ್ಟು ಕೊಡಿ. ಗೈಸ್, ಇವಾಗ ನಾವು ಬಾರ್ಗೆ ಗಣಪತಿ ಕಲೆಕ್ಷನ್ ಮಾಡಕ್ ಬಂದಿದ್ವಿ. ಇಲ್ಲಿ ನೋಡ್ರಿ, ಇದೇ ನಮ್ಮೂರ್ ಬಾರ್. ಅಣ್ಣ, ಗಣಪತಿ ಕಲೆಕ್ಷನ್ ಅಣ್ಣ. ಅಣ್ಣ, ಇಲ್ಲೇ ಕೊಟ್ಬಿಡಿ ಅಣ್ಣ.
ಇಲ್ಲಿ ಕೊಡದ ಮನೆ ಹತ್ರ ಕೊಡ್ತೀವಿ.
ಮನೆದ ಪಕ್ಕನ ಅಣ್ಣ, ಗಣಪತಿ ಕಲೆಕ್ಷನ್.
ವೆಂಕಣ್ಣ ನಮ್ ಸಾಕೋರು ಫಸ್ಟ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಮಧುವಣ.
ಮಧುವಣ ಅಲ್ಲೇ ಅವನು ಗುಡ್ರ ಅಣ್ಣ.
ಅವ್ರಿಬ್ರು ಅಲ್ಲೇ ಇರ್ಬೇಕಣ್ಣ, ನಮ್ನೇನು ಕೇಳಂಗಿಲ್ಲ.
ಬಾ ಹೋಗೋ. ಲೋ, ಬಾರ್ಗೆ ನೀನು ಸೀರಿಯಸ್ ಕಲೆಕ್ಷನ್ ಬಂದಿಲ್ಲ. ಇವ್ ಮೋಸ್ಟ್ಲಿ ಬಾರ್ಗೆ ಹೋಯ್ತಾರ ಬದುಕಳ ನನ್ ಮಗ ಇವಾಗ ಬಂದವನೆ. ಅಮ್ಮ, ಎಷ್ಟಾಯ್ತದೆ? ಐನೂರ ಸಾವಿರನ ಕೊಡಿ ಅಮ್ಮ. ಓ, ಅಮ್ಮ ನೂರು ರೂಪಾಯಿ ಕೊಟ್ಬಿಟ್ರ?
ಸಾವ್ಕಾರ ನೀನು.
ಹ್ಮ್,
ಹಾ, ಅಳಿ ಮೈನ ಆಗ್ಬೇಕು ನನ್ಗ ಒಟ್ನಲ್ಲಿ ನೀನೇ ಕೊಟ್ಟು.
ಅಳಿ ಮೈನ ಅಳಿ ಮೈಗೆ ಕೊಟ್ಬಿಡೋದಕ್ಕೆ.
ಕರಿಲ್ಲ ಮದು ಅಮ್ಮ, ಇದು ಗಣಪತಿ ಕಲೆಕ್ಷನ್ ಅಮ್ಮ. ಇದು ಶ್ರೀಲಂಕಾ ಗಣಪತಿ ಅಮ್ಮ.
ನ್ಯೂಜಿಲೆಂಡ್ ಇಂದ ಶ್ರೀಲಂಕಾ.
ಅಮ್ಮ, ಈಗ ಸೇತುವೆ.
ಮುಸ್ಕ ಬರ್ರಲೇ. ನನ್ನ ಮಗನೇ ಬಾ, ಓಪನ್ ಮಾಡೋದ ಮರಿ ಅಣ್ಣ. ಅಣ್ಣ, ಗಣಪತಿ ಕಲೆಕ್ಷನ್ ಅಣ್ಣ. ಇದು ನಾವು ಶ್ರೀಲಂಕಾದಿಂದ ಬಂದಿದ್ದೀವಿ. ಆ, ಸ್ವಿಟ್ಜರ್ಲ್ಯಾಂಡ್ ಗಣಪತಿ ಇದು. ಇದು ವೆಸ್ಟ್ ಇಂಡೀಸ್ ಗಣಪತಿನ ತಂದಿರೋದಣ್ಣ. ನಾವು ವೆಸ್ಟ್ ಇಂಡೀಸ್ ಇಂದ ಗಣಪತಿ ತಂದು ಶ್ರೀಲಂಕಾದಲ್ಲಿ ಟ್ರಾನ್ಸ್ಪೋರ್ಟ್ ಮಾಡಿ ಇಂಡಿಯಾದಲ್ಲಿ ಕೂರ್ಸಿರೋದು. ನ್ಯೂಜಿಲೆಂಡ್ ಅಲ್ಲಿ ಬಿಟ್ಬಿಡ್ತೀವಿ ಅಣ್ಣ ಗಣಪತಿಯ. ಅಣ್ಣ, ನೀವು ಯು ಎಸ್ ಅಲ್ಲಿ ಕೊಟ್ಟಿರ ಯಾಕಸ?
ಕೊಡ್ತೀವಿ ಬಿಡಪ್ಪ.
ಯು ಎಸ್ ಡಾಲರ್ ಅಣ್ಣ. ಯಾ- ನಾಳೆ ನಾಳೆ ಅಂದ್ರೆ ಎಲ್ಲ ಇದು.
ಬೆಳಗ್ಗೆ ಕೊಡ್ತೀನಿ ಬಿಡಪ್ಪ ನಾನು.
ನಮ್ಮ ಅಪ್ಪನ ಫ್ರೆಂಡ್ಗೆ ಅಣ್ಣ ನಮಸ್ಕಾರ ಅಣ್ಣ. ಇದು ನಾವು ಗಣಪತಿ ಕೂರ್ಸಾವಿ, ಸೌತ್ ಆಫ್ರಿಕಾ ಗಣಪತಿ ಅಂತ ಇದು.
What rubbish I say.
ಇದು ಆ, ಜಪಾನಿಂದ.
ದೊಡ್ಡಪ್ಪ.
ಓ, ದೊಡ್ಡಪ್ಪ.
ನೀವು ಸರಿ, ನೀವು ಇಬ್ರು ಕಾರ್ ತಂದವರು ಸ್ಪೀಡ್ ಕೊಡ್ಬೇಕಾ ಬೇಡವಾ?
ಹಾ. ಓ,
ನಿಮ್ಮ ಅಪ್ಪನೂ ಸ್ಪೀಡ್ ಕೊಟ್ಟಿಲ್ಲ.
ಸರಿ, ಇವಾಗ ನೀವು ಒಂದ್ ಸಾವಿರ ಕೊಡ್ತಿದ್ದೀರಲ್ಲ, ಅದ್ರಲ್ಲಿ ಒಂದ್ ಐದು ರೂಪಾಯಿ ವಜಾ ಮಾಡ್ಕೊಂಡು ನೀನು ಒಂಬೈನೂರ ತೊಂಬತ್ತೈದು ರೂಪಾಯಿ ಕೊಟ್ಬಿಡಿ ಅಣ್ಣ.
ಅಲ್ಲ, ಗಣಪತಿಗೆ ವಿಚಾರಕ್ಕೂ ನೀವು ಕಾರ್ ತಂದಿರೋದಕ್ಕೂ ಸ್ಪೀಡ್ ಕೊಡೋದಕ್ಕೂ ಸಂಬಂಧ ಏನ?
ಹಂಗಾರೆ ಇವಾಗ ಸ್ವೀಟ್ಗೂ ದುಡ್ಡುಗೂ ವಜಾ ಆಗೋಯ್ತಾ ಹಂಗಾರೆ?
ಇಲ್ಲ ಇಲ್ಲ, ಆತರ ಏನಿಲ್ಲ. ಸ್ವೀಟ್ ಕೊಟ್ಬಿಟ್ರೆ ನಮ್ಗೆ ಬೇರೆ ವಿಷಯ.
ಹಾ, ಓಕೆ ಓಕೆ ಅಣ್ಣ, ಆಯ್ತು.
ಸರಿ ದೊಡ್ಡಪ್ಪ, ಈಗ ಇದು ಕಲೆಕ್ಷನ್ ಬಂದಿದೀವಿ ನಾವು. ಕಲೆಕ್ಷನ್ ಬಂದಿದೀವಿ, ಗಣಪತಿ ಕಲೆಕ್ಷನ್.
ಬೆಳಿಗ್ಗೆ ಬನ್ನಿ.
ಅಯ್ಯ.
ದೊಡ್ಡಪ್ಪ, ಆಗಲ್ಲ.
ಈಗಿಲ್ಲ, ಈಗಿಲ್ಲ.
ಅಣ್ಣ, ವಿಡಿಯೋ ಐತದೆ ಕಣ, ಮಾನ ಮರ್ಯಾದೆ ಉಂಟೈತದೆ, ಕೊಡ್ಬೇಕಣ.
ಬೆಳಿಗ್ಗೆ. ಇಲ್ಲ, ಅವ್ನ ಕೈಲಿ.
ಹಾ, ಹಲೋ, ನಿಮ್ ದೊಡ್ಡಪ್ಪ ಅನ್ಬಿಟ್ಟು ಬಾರಿ ಹೇಳ್ತೀಯ ಕಣ್ಲ ನೀನು. ಗೈಸ್, ಇವತ್ತು ಗಣಪತಿ ಕಲೆಕ್ಷನ್ ಅಲ್ಲ ಎಲ್ಲ ಬಂದಿಲ್ಲ ಈಗ್ಲೇ.
ವಿಜಿಯಿಂದ ಕ್ಯಾನ್ಸಲ್ ಆಗೋಯ್ತು. ವಿಜಿ ಮುದವಿ ಬೇರೆ ಊರಿಗೆ ಗಣಪತಿ ಕೂರ್ಸೋ ತಗೊಂಡೋಯ್ತು. ವಿಜಿ ಲೋಪರ್ ನನ್ನ ಮಗನಿಂದ ಇವತ್ತು ಯಾವ ಎಕ್ಳುವೆ ಅವನು ಹೋದ ಅವನು ಹೋದ ಅನ್ಕೊಂಡು ಗಣಪತಿ ಕಲೆಕ್ಷನ್ ಮಾಡ್ತಾರೆ. ಇಲ್ಲಿಗೆ ನಿಲ್ಲಿಸ್ತಾವೆ. ಇಷ್ಟು ಕಲೆಕ್ಷನ್ ಆಗದೆ ಗೈಸ್. ನಮ್ಮ ಇಷ್ಟು ಜನದ ಪರಿಶ್ರಮದಿಂದ 1st Day collection ಎಷ್ಟಾಗದೆ ಗೊತ್ತಾ? ಎರಡ್ ಸಾವಿರದ ನೂರು ರೂಪಾಯಿ. ಪರವಾಗಿಲ್ಲ, ಏನಾರ ಆಗಲಿ, ಎಷ್ಟಾರ ಆಗಲಿ. ಹೆಂಗ್ ಕೂತಾವೆ ನೋಡಿ ಕಮಿಟಿ ಸಂಘದ ಅಧ್ಯಕ್ಷರು. 1st Day Ganapati collection ಇಲ್ಲಿಗೆ ಮುಗಿಸ್ತೀವಿ. ಶಶಿ ಊಟ ಅಮ್ಮ ಗಣಪತಿ ಕಲೆಕ್ಷನ್ ಹೋಗಿದೆ ಕಣಮ್ಮ. ಬರೀ ಸಾವಿರದ ಒಂಬೈನೂರು ರೂಪಾಯಿ ಆಯಿತು, ಎರಡು ಸಾವಿರದ ನೂರು ರೂಪಾಯಿ ಏನಾಯಿತು ಅಷ್ಟೇ. ಹ್ಞೂ ಊರೆಲ್ಲ ಕಿಲುಂಡಿ ಎಲ್ಲ ಪೂರ್ತಿ ಕಲೆಕ್ಷನ್ ಮಾಡಿ ಒಬ್ರು ಕಾಸು ಕೊಡ್ತಾರ.
ಗಣಪತಿ ಫಂಕ್ಷನ್ ಬರೀ ಎರಡ್ ಸಾವಿರದ ನೂರ
ಎರಡು ಸಾವಿರದ ನೂರು ರೂಪಾಯಿ ಕಣಪ್ಪ ಇವತ್ತು ಕಲೆಕ್ಷನ್ ಆಗಿರೋದು.
ಯಾರ್ಯಾರು ತಾವ್ ಕಲೆಕ್ಷನ್ ಮಾಡ್ದ?
ನಿಮ್ಮ ಫ್ರೆಂಡ್ಸ್ ಎಲ್ಲ ಯಾರು ಕೊಂಡೆ ಇಲ್ಲ ಅಂಕ ಕಾಸು.
ಗುರುಗಳು ಕೊಂಡಿಲ್ವಾ?
ಅವ್ರ ತಕ್ಕೆಲ್ಲ ಹೋಗಿಲ್ಲ ಇನ್ನುವೆ. ಅಪ್ಪ ಇದು ನೀನ್ ಎಷ್ಟು ಕೊಟ್ಟಿಯ ಕಲೆಕ್ಷನ್ ಗಣಪತಿಗೆ?
ನಾನು ನೀನೇ ಇದೆ ಅಲ್ಲಪ್ಪ ಇವರು.
ಆ ಯಾವ ಹೀರೋ?
ಭದ್ರ ಜಾಸ್ತಿ.
ನೀನ್ ನೀನೊಂದ್ ಸಾವಿರ ಏನಾದ್ರು ಕೊಡಪ್ಪ ಆಯ್ತು.
ಕೊಡ್ತೀನಿ ನಡಿಯಪ್ಪ.
ಒಂದ್ ಸಾವಿರ ಕೊಟ್ಬಿಡು, ನಿಂದೊಂದ್ ಸಾವಿರ, ನಾನೊಂದ್ ಸಾವಿರ, ಸಸಂಗ್ ಒಂದ್ ಸಾವಿರ, ಮೂರ್ ಜನ ಸಾವಿರ ಸಾವಿರ ಹಾಕ್ಬಿಡ.
ನನ್ನ ಹೆಸರಿನಲ್ಲಿ ನೀನು ಒಂದ್ ಸಾವಿರ ಹಾಕಪ್ಪ.
ಅಪ್ಪ ಏನ್ ತಲೆನಪ್ಪ ನಿಂದು. ಅಬ್ಬಬ್ಬಬ್ಬಾ. ಗೈಸ್ ಇವತ್ತೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ. ಸಿಕ್ಕಾಪಟ್ಟೆ ಕಾಲು ನೋಯ್ತು, ಅದೇ ಊರಲ್ಲೇ ಸುತ್ಕೊ ಬಂದಿದ್ದಕ್ಕೆ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕತ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೂ, ನೀವು ಗಣಪತಿ ಕಲೆಕ್ಷನ್ ವಿಡಿಯೋ ಎಲ್ಲ ಅದು ನೀವು ಮಾಡ್ತಿದ್ರೆ ನೀವು ಇದೇ ಥರ ಮಾಡಿರ್ತೀರಿ ಬಿಡಿ ಗಣಪತಿ ಕಲೆಕ್ಷನ್ ಎಲ್ಲ. ನಿಮ್ಮ ಮೆಮೊರಿ ನೆನಪಾಗೈತೆ ಅಂತ ಅನ್ಕತ್ನಿ ಈ ವ್ಲಾಗ್ ಮುಖಾಂತರ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್.
영원하지 않다는 말은 믿지 않을래. 우리 비추는 별빛.